ಅರುಣ್, ತಿಂಡಿ ತಿಂದಾ? ಏನು ಇವಳು ಏನು ಸಮಾಚಾರ ವಿಚಾರಿಸ್ತಾ ಕುಂತಿದ್ದಾಳೆ, ಮನೆ ಬಿಟ್ಟು ಹೋಗು ಅಂತ ಅನ್ನು ಅಂದರೆ?
ಇಲ್ಲ ಸ್ವೀಟಿ, ಇನ್ನೂ ತಿಂಡಿ ತಿಂದಿಲ್ಲ. ಸ್ವೀಟಿ, ನಿಜವಾಗ್ಲೂ ಸಾರಿ ಆಯಿತಾ. ಏನೋ ಟೆನ್ಷನಲ್ಲಿ ಸ್ವಲ್ಪ ಡ್ರಿಂಕ್ಸ್ ಮಾಡಿಬಿಟ್ಟೆ ನಿನ್ನೆ, ಬೇಜಾರು ಮಾಡ್ಕೋಬೇಡ. ನನಗೆ ಅರ್ಥ ಆಗುತ್ತೆ. ಇನ್ಮೇಲೆ ನಾನು ಕುಡಿಯಲ್ಲ ನಾನು. ನೋಡು, ನನ್ನ ಪ್ಲೀಸ್ ಆಯಿತಾ. ಯಾಕೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದೀಯಾ? ನನ್ನ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ ಸ್ವೀಟಿ, ಪ್ಲೀಸ್ ಸ್ವೀಟಿ.
ಅರುಣ್, ನಿನ್ಗೇನು ಕೆಟ್ಟದಾಗಿಲ್ಲ, ನೀನು ನಿನ್ನಾಗ ನೀನೇ ಮಾಡ್ಕೊಳ್ತಾ ಇದೀಯ ಅಷ್ಟೇ. ಅಲ್ಲ ಅರುಣ್, ಏನಕ್ಕೆ ಈ ಥರ ಆಗ್ತಾ ಇದೆಯಾ? ನೋಡು, ಕೆಲಸ ಕಳ್ಕೊಂಡು ಈ ಥರ ಎಲ್ಲ ಆಗೋದು ಎಷ್ಟು ಸರಿ? ನೀನು ಎಷ್ಟು ಚೆನ್ನಾಗಿ ನೀನು ಕೆಲಸ ಮಾಡ್ಕೊಂಡು ಅಷ್ಟು ಚೆನ್ನಾಗಿದ್ದೆ ನೀನು. ನೀನು ನೋಡ್ಲಿಕ್ಕೆ ಖುಷಿ ಆಗ್ತಿತ್ತು. ಇದೊಂದು ಪರಿಸ್ಥಿತಿ ನಾನು ನೋಡೋಕೆ ತುಂಬ ಬೇಜಾರಾಗುತ್ತೆ ನನಗೆ.
ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ, ಅದೇನಾಗಿದೆಯೋ ಏನೋ. ಸ್ವೀಟಿ, ನಾನು ಇಲ್ಲಿರೋದು ನಿಂಗೆ ತೊಂದರೆನಾ?
ಹಾಗೇನಿಲ್ವಲ್ಲ. ಹಾಂ, ಏನು ಈ ಥರ ಹೇಳ್ತಾ ಇದ್ದಾಳೆ? ಅಲ್ಲ ಸ್ವೀಟಿ, ನೀನೇ ಅಲ್ವಾ ಅರುಣ್ ಇಲ್ಲಿರೋದು ನಂಗೆ ಇಷ್ಟ ಇಲ್ಲ, ನನ್ನ ಬಾಯ್ ಫ್ರೆಂಡ್ ಬೈತಾನೆ ಅಂತ ಹೇಳಿದ್ದು? ಅಲ್ಲ ಕಾವ್ಯ, ನಾನು ಯಾವಾಗ ಹೇಳ್ದೆ? ಎಲ್ಲ ಕನ್ಸ್ಕಂಡ ನೀನು? ಅರುಣ್ ಇರಲಿ ಬಿಡು. ನೋಡು, ನನ್ನ ಬಾಯ್ ಫ್ರೆಂಡ್ಗೂ ಅರುಣ್ ಬಗ್ಗೆ ಗೊತ್ತು, ಅರುಣ್ ಎಂಥ ಹುಡುಗ ಅಂತನೂ ಅವ್ರಿಗೆ ಗೊತ್ತು, ಸರಿನಾ? ಅದಲ್ದೇ ನಾನು ರಾಖಿ ಹಬ್ಬಕ್ಕೆ ಅರುಣ್ಗೆ ರಾಖಿ ಕಟ್ಟಿದ್ದೀನಿ, ನಿನ್ಗೆ ಗೊತ್ತು ಅಲ್ವಾ? ಅದು ಅವನಿಗೂ ಗೊತ್ತು, ಅವನ ಮುಂದೆನೇ ನಾನು ರಾಖಿ ಕಟ್ಟಿದ್ದಲ್ವಾ? ಅದರಿಂದ ಅವನು ಏನೂ ಅನ್ಕೊಳ್ಳಲ್ಲ. ಅದಲ್ದೇ ಅರುಣ್ ನನ್ನ ಬ್ರದರ್ ಥರ.
Thanks Sweety, ನಿಜವಾಗ್ಲೂ ನಾನು ಅಷ್ಟೇ, ನೀನು ಯಾವತ್ತೂ ನನ್ನ ತಂಗಿ ಅಂತಲೇ ಅಂದ್ಕೊಂಡಿರೋದು.
ಅದರಿಂದನೇ ಅರುಣ್, ನಾನು ಇಷ್ಟು ದಿನ ನೀನು ಬಂದರು ಹೋದರು ನಾನು ಏನೂ ಅನ್ಕೊಳ್ತಿರ್ಲಿಲ್ಲ. ಏಕೆಂದರೆ ನಿನ್ನ ನನ್ನ ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ಅನ್ಕೊಂಡಿದ್ದೀನಿ ನಾನು. ಅದರಿಂದ ನನಗೆ ಏನು ನಿನ್ನ ತೊಂದರೆ ಏನಿಲ್ಲ, ನೀನು ಆರಾಮ್ಸೆ ಇರು. ಅಲ್ಲ ಸ್ವೀಟಿ, ನನ್ನ ಹತ್ರ ಏಕಂದೆ ಮತ್ತೆ ನೀನು ಈ ಥರ ಎಲ್ಲ ಕುಡ್ಕೊಂಡು ಬಂದರೆ ಮನೆಗೆ ಬರಬೇಡ ಅನ್ನು ಅಂತ? ಅದೇ ಹೇಳ್ತಾ ಇದ್ದೀನಲ್ಲ, ಯಾವಾಗ ಅಂದೆ ನಾನು? ನೋಡು, ಅರುಣ್ ಇರೋದ್ರಿಂದ ನನಗೆ ಯಾವುದೇ ಥರದಲ್ಲೂ ತೊಂದರೆ ಇಲ್ಲ ಕಾವ್ಯ, ಆಯ್ತಾ? ನೀನು ನನ್ನ ಮೇಲೆ ಕೇಳ್ತೀಯಾ? ನಿನ್ನ ಮನ್ಸಲ್ಲಿರೋದು ನೀನು ಹೇಳು, ನನ್ನ ಮೇಲೆ ಏಕೆ, ನನ್ನ ಏಕೆ ಅವ್ನು ನಿಷ್ಠುರ ಮಾಡ್ತೀಯಾ? ನೋಡು, ಸ್ವಂತ ಅಣ್ಣನ ಥರ ಅಣ್ಣ ತಂಗಿ ಥರ ಇದೀವಿ ನಾವು. ಸುಮ್ಮನೆ ನಮ್ಮ ಮಧ್ಯದಲ್ಲಿ ತಂದಿಟ್ಬೇಡ ನೀನು. ನಿನ್ಗೆ ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ಹೇಳು ನೀನು, ಇರಬೇಡ ಅಂದ್ಬಿಟ್ಟು. ಅದು ಬಿಟ್ಟು ನನ್ನ ಮೇಲೆ ಕೇಳ್ತಾ ಇದೀಯ ನೀನು? ಸರಿ ಬಿಡಮ್ಮ ಸ್ವೀಟಿ, ಸರಿ ಬಿಡು. ನೀನು ನಂಬುದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಓಕೆ ಸರಿ ಗೈಸ್, ನನಗೆ ಡ್ಯೂಟಿ ಟೈಮ್ ಆಗಿದೆ, ನಾನು ಹೊರಡ್ತೀನಿ. ಕಾವ್ಯ, ನೀನು ಬರಲ್ವಾ?
ಇಲ್ಲ ಸ್ವೀಟಿ, ಅವಳನ್ನ ನಾನು ಎಲ್ಲೂ ಕಳಿಸಲ್ಲ. ಅವಳು ಪ್ರೆಗ್ನೆಂಟ್ ಇದ್ದಾಳೆ ಅಲ್ವಾ, ಅವಳನ್ನ ಸೇಫ್ಟಿಯಾಗಿ ನೋಡ್ಕೋಬೇಕು ನಾನು. ನಾನೇ ಬೇರೆ ಕಡೆ ಟ್ರೈ ಮಾಡ್ತೀನಿ ಕೆಲಸನ. ಸಿಕ್ಕ ತಕ್ಷಣ ನಾವು ಮೊದಲು ಮದುವೆ ಆಗ್ಬಿಡೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ನೋಡು ಅರುಣ್, ಕೆಲಸದ ಹೆಂಗಾದ್ರೆ ಆಗಲಿ, ಮೊದಲು ನೀವು ಮದುವೆ ಆಗಿಬಿಡಿ ಆಯಿತಾ? ಆಮೇಲೆ ಕೆಲಸ ತಲಾರ್ ಕುಡಿಕೊಂಡ್ರೂ ಆಗುತ್ತೆ. ಹಾಂ, ಆಮೇಲೆ ಇನ್ನೊಂದು ವಿಷಯ, ಕಾವ್ಯನ ಯಾವುದೇ ಕಾರಣಕ್ಕೂ ಕೆಲಸ ಕಳಿಸ್ಬೇಡ. ಪ್ರೆಗ್ನೆಂಟ್ ಇದ್ದಾಳೆ ಅಲ್ವಾ, ತುಂಬ ಸುಸ್ತಾಗುತ್ತೆ ಪಾಪ. ಎಷ್ಟು ಕೊಬ್ಬು ಇವಳಿಗೆ.
ಹಾಂ ಸ್ವೀಟಿ, ನೀನಾದರೂ ಸ್ವಲ್ಪ ಹೇಳಿ ಅವಳಿಗೆ, ನಾನು ಅರ್ಥನೇ ಮಾಡ್ಕೊಳ್ಳಲ್ಲ. ನನಗೆ ಅದೇ ಒಂದು ಟೆನ್ಷನ್ ಆಗೋಗಿದೆ, ಪಾಪುಗೆ ಏನಾಗುತ್ತೋ ಏನೋ ಅಂದ್ಬಿಟ್ಟು.
ನಿಜವಾಗ್ಲೂ ನಿನ್ನಂಥ ಅಪ್ಪನ ಪಡೆಯೋಕ್ಕೆ ಮಗು ತುಂಬ ಪುಣ್ಯ ಮಾಡಿದೆ. ತುಂಬ ಖುಷಿಯಾಗುತ್ತೆ ಅರುಣ್.
Thanks Sweety, ನಿನಗಂತೂ ಅದರಿಂದ ಏನು ಭಿನ್ನಾಭಿಪ್ರಾಯ ಇಲ್ಲ ಅಲ್ವಾ? ನಾನು ಇಲ್ಲೇ ಇರೋದ್ರಿಂದ ನಿನಗೇನು ತೊಂದರೆ ಇಲ್ಲ ಅಲ್ವಾ ಹಾಗಾದರೆ?
ಖಂಡಿತ ಇಲ್ಲ. ಓಕೆ, ಎಷ್ಟು ದಿನ ಬೇಕಾದರೂ ಇರು, ನನ್ನ ಸ್ವಂತ ಅಣ್ಣ ಅಂತ ಹೇಳದ್ನಲ್ಲ ನಾನು. ನೀನೇನು ತಲೆಗೆಡ್ಸ್ಕೋಬೇಡ, ನೀನು ಆರಾಮ್ಸೆ ಇರು Arun.
Thank you Sweety, thank you so much. ನಿಜವಾಗ್ಲೂ ನಿನ್ನ ಈ ಮಾತು ಕೇಳಿ ನನಗೆ ಬಹಳ ಸಂತೋಷ ಆಯಿತು. ನಿಜವಾಗ್ಲೂ ನಾನು ಸ್ವಂತ ತಂಗಿ ಅಂತ ಅಂದ್ಕೊಳ್ತೀನಿ ನಾನು. ನಿಜವಾಗ್ಲೂ ನನಗೆ ಅಕ್ಕ ಮತ್ತು ತಂಗಿ ಇಲ್ಲ, ಇರೋ ನಮ್ಮ ಅಣ್ಣ ಅಂದ್ಬಿಟ್ರೆ ನನಗೆ ಯಾರೂ ಇಲ್ಲ. ನೀನು ನನ್ನ ಸ್ವಂತ ತಂಗಿ ಅಂದ್ಕೊಳ್ತೀನಿ.
ಸಾಕು ಸಾಕು, brother sister sentiment. Sweety, time ಆಗುತ್ತೆ ಅಲ್ವಾ ನಿನಗೆ ಡ್ಯೂಟಿಗೆ ಹೋಗೋಕ್ಕೆ? ಹೋಗಲ್ವಾ? ಓಕೆ ಗೈಸ್, ನಂಗೆ ಟೈಮ್ ಆಗುತ್ತೆ, ನಾನು ನೋಡ್ತೀನಿ.
ಓಕೆ ಸ್ವೀಟಿ, ಹೋಗ್ಬಿಟ್ಪಾ.
ಸ್ವೀಟಿ, ಸ್ವಲ್ಪ ನಿಂತ್ಕೋ. ಏನೇ?
ಸಬಾಸ್ ಕಣೆ, ನಿಜವಾಗ್ಲೂ ನಿನ್ನಂಥ ಫ್ರೆಂಡ್ ಪಡೆಯೋಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ. ಏನು ಸುಳ್ಳು ಹೇಳ್ತೀಯ ನೀನು? ಹಾಂ, ನಾನು ಅರುಣ್ಗೆ ಹೇಳ್ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಸುಳ್ಳು ಹೇಳ್ಬಿಟ್ಟು ನೀನು ಅವನ ಜೊತೆ ಇರು ಅಂತ ಹೇಳ್ತೀಯ ನೀನು? ನೋಡು ಕಾವ್ಯ, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನೀನೇ ಹೇಳು, ನೀನೇ ಕಳಿಸು. ಅದೇನಕ್ಕೆ ನನ್ನ ಮೇಲೆ ಯಾಕೆ ಹೇಳ್ತೀಯ ನೀನು? ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ನಿನ್ನ ಬಾಯ್ ಫ್ರೆಂಡ್ ನೀನೇ ಹೇಳ್ಬಿಟ್ಟು ಕಳಿಸ್ಬೇಕು ಕಣೆ. ನನ್ನ ಮಧ್ಯದಲ್ಲಿ ಏನಕ್ಕೆ ತಂದ್ಬಿಡ್ತಾ ಇದೀಯ ನೀನು? ನೋಡು ಅರುಣ್, ನಾನು ಸ್ವಂತ ಅಣ್ಣ ಅಂತ ಅನ್ಕೊಂಡಿದ್ದೀನಿ. ನಾವು ನಿನ್ಗೋಸ್ಕರ ನಾನು ಇಷ್ಟವಾಗಕ್ಕೆ ನಾನು ರೆಡಿ ಇಲ್ಲಮ್ಮ. ಏನು ಸ್ವೀಟಿ ಈ ಥರ ಎಲ್ಲ ಮಾತಾಡ್ತೀಯಾ? ನಿಜವಾಗ್ಲೂ ನೀನು ಈ ಥರ ಮಾತಾಡ್ತೀಯ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಗೊತ್ತಾ ನಾನು. ಛೇ, ತುಂಬ ಬೇಜಾರಾಯ್ತಪ್ಪ ನನಗಂತೂ. ನೋಡು ಕಾವ್ಯ, ನೀನು ಬೇಜಾರು ಮಾಡ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಲ್ಲ ಆಯಿತಾ? ಸುಮ್ಮನೆ ನೀನು ಇಲ್ದೋ ತಲೆನೋವೆಲ್ಲ ತರಬೇಡ ನೀನು ನನಗೆ, ಆಯಿತಾ? ಹೋಗು ಸುಮ್ಮನೆ. ಇಷ್ಟ ಇಲ್ಲ ಅಂದರೆ ನೀನೇ ಹೇಳು, ಹೋಗು ಕಡ್ದು ಅಂತ ಹೇಳು. ಅದು ಬಿಟ್ಬಿಟ್ಟು ನೀನೇ ಏನಕ್ಕೆ ಸುಳ್ಳು ಹೇಳಬೇಕು? ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟು ನೀನು ಇರ್ಸ್ಕೊಂಡಿರೋದು ಮನೇಲಿ. ಎಷ್ಟು ದಿನ ಅಂತ ನಾಟಕ ಆಡ್ಕೊಂಡಿರ್ತೀಯ ನೀನು? ಹೇಳು, ಇರೋ ವಿಷಯನ ಮುಂದೆ ಹೇಳು ನೀನು. ನೋಡು, ನಾನಂತೂ ಹೇಳಲ್ಲ ಅವನಿಗೆ. ನಾನು ಯಾವುದೇ ಕಾರಣಕ್ಕೂ ಕೆಟ್ಟವಳಾಗಕ್ಕೆ ನಾನು ಇಷ್ಟಪಡಲ್ಲ. ಸಬಾಸ್ ಕಣೆ, ನೀನು ಮಾತ್ರ ಕೆಟ್ಟೋಳಾಗ್ಬೇಡ. ನಾನು ಅವ್ನಿಗೆ ಹೇಳ್ಬಿಟ್ಟು ನಾನು ಕೆಟ್ಟೋಳಾಗ್ಬಿಡ್ಲಾ? ಸರಿಯಾಗಿ ಹೇಳ್ತಾ ಇದೆಯಾ ಬಿಡು ನೀನು. ಪರವಾಗಿಲ್ಲ, ನೀನು ಸುಮಾರಾಗಿದ್ದೀಯಾ. ನೀನು ಮಾತ್ರ ಬುದ್ಧಿವಂತ, ಇನ್ನು ಮಿಕ್ತವರೆಲ್ಲ ದಡ್ರು ಅಂತ ಅನ್ಕೊಂಡಿದ್ದೀನಿ ನೀನು. ನಾನೇನು ಹೇಳಲಿಲ್ಲ ನೀನು ದಡ್ಡಿ ಅಂತ. ಆಯಿತು ಹೋಗು, ನೋಡ್ಕೊಳ್ತೀನಿ. ನನಗೂ ಸಮಯ ಬರುತ್ತೆ, ಅವಾಗ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ನಿಜವಾಗ್ಲೂ ನಿನ್ನ ಒಳ್ಳೆ ಫ್ರೆಂಡ್ ಅಂತ ಹೇಳ್ಕೊಂಡೆ ಅಲ್ವಾ, ಅದು ನನಗೆ ಬುದ್ಧಿ ಇಲ್ಲ. ನೋಡು, ಇಷ್ಟ ಇಲ್ಲ ಅಂದರೆ ನೀನೇ ಹೇಳ್ಬಿಟ್ಟು ಕಳಿಸು, ಓಕೆನಾ? ಅದು ಬಿಟ್ಬಿಟ್ಟು ನನ್ನ ಮೇಲೆ ಹೇಳೋವಂಥದ್ದು ಏನೂ ಇಲ್ಲ ನೀನು. ನಿನ್ನ ಇಷ್ಟ, ನಿನ್ನ ಬಾಯ್ ಫ್ರೆಂಡು. ನಿನ್ಗೆ ಇಷ್ಟ ಇಲ್ಲ ನೀನು ಕಳಿಸ್ಬೇಕು ಅಂತ ನನಗೇನು ಕೆಟ್ಟಾಗ್ತೀಯಾ? ಇದೊಳ್ಳೆ ಸರಿ ಆಯ್ತಪ್ಪ. ಓ, ನೀನು ಹೇಳ್ದಂಗೆಲ್ಲ ಕೇಳ್ಬಿಟ್ರೆ ನಾವು ಒಳ್ಳೆಯವರು, ಇಲ್ಲಾಂದ್ರೆ ಕೆಟ್ಟವ್ರಲ್ವಾ? ಅಯ್ಯೋ ಬೇಡಮ್ಮ ತಾಯಿ, ಬೇಡ ಕಣಮ್ಮ. ನಿನಗೆ ಯಾವುದೇ ಥರದಲ್ಲೂ ನಾನು ತೊಂದರೆ ಕೊಡಲ್ಲ. ಓಕೆ, ಹೋಗು. ಓಕೆ, ನಾನು ಡ್ಯೂಟಿ ಟೈಮ್ ಆಗಿದೆ, ನಾನು ನೋಡ್ತೀನಿ. ನಂಬಿಕೆ ದ್ರೋಹಿ ಇವಳು ಈ ಥರ ಅಂತ ಅನ್ಕೊಂಡೇ ಇರಲಿಲ್ಲ ನಾನು.
ಡಾರ್ಲಿಂಗ್.
ಏ, ದೂರ ನಿಂತ್ಕೋ.
ಏನು ಕಾವ್ಯ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ನೀನು?
ಏನು ಮಾತಾಡ್ತಾರೆ, ಏನೋ ಮಾತಾಡ್ತಾರೆ? ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಜೊತೆ ನೋಡಿದ್ರೆ ಆ ಥರ ಹೇಳಿದಾಳೆ, ಇವಾಗ ನೋಡಿದ್ರೆ ನಿನ್ನ ಜೊತೆ ಡೈಲಾಗ್ ಹೊಡಿತಾ ಇದ್ದಾಳೆ. ಏನು ಯಾರು ನಂಬೋದು? ನಿನ್ನ ನಂಬೋದು, ಅವಳು ನಂಬೋದು?
ಬೇಬಿ, ಇವಾಗ ಅವಳು ಹೇಳಿದ್ಲಲ್ವ ಎಷ್ಟು ದಿನ ನಾನು ಇರಲಿ ಅಂತ, ಇನ್ಮೇಲೆ ಸರಿ ಆಯ್ತು ಬಿಡು.
ನೋಡು ಅರುಣ್, ನಾವು ಮದುವೆ ಆಗೋ ಗಂಟನಾದ್ರೂ ಸ್ವಲ್ಪ ದೂರದಲ್ಲಿರು ನೀನು. ಇವೆಲ್ಲ ನಂಗೆ ಇಷ್ಟ ಆಗಲ್ಲ ನನಗೆ.
ಏನು ಕಾವ್ಯ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನೋಡು, ಆಲ್ರೆಡಿ ಪ್ರೆಗ್ನೆಂಟ್ ಆಗಿದೆಯಾ ನೀನು, ಇನ್ನೇನಾಗಬೇಕು?
ಹಾಂ, ಮದುವೆ ಆಗೋದು ಬೇಡವಾ?
ನಡಿ, ಇವಾಗಲೇ ಹೋಗೋಣ, ಇವಾಗಲೇ ತಾಲಿ ಕಟ್ಟಕ್ಕೆ ರೆಡಿ ನಾನು.
ನೀನೇನೋ ರೆಡಿ ಆಗಿದೀಯಾ? ನಿನ್ನಂಥ ಗತ್ಕೆಟ್ಟನ್ ಜೊತೆ ಇರೋಕ್ಕೆ ನಾನು ರೆಡಿ ಇಲ್ಲ.
ಕಾವ್ಯ, ಏನು ಹಿಂಗೆ ಮಾತಾಡ್ತಾ ಇದೀಯಾ? ನೋಡು, ನಾನು ಬರೋ ಸಂಬಳ ಇಟ್ಕೊಂಡಿದ್ರೆ ನಾನು ಇಷ್ಟೊತ್ತಿಗೆ ಯಾವ ಥರ ರಿಚ್ ಆಗ್ತಿದೆ ಗೊತ್ತಾ? ನಿಜವಾಗ್ಲೂ ಬೆಂಗಳೂರಲ್ಲೇ ಸ್ವಂತ ಮನೆ ತಗೋಬೋದಾಗಿತ್ತು ಇಷ್ಟೊತ್ತಿಗೆ. ಅಷ್ಟು ದುಡ್ಡು ಸಂಪಾದನೆ ಮಾಡಿ ನಿನ್ನ ಮೇಲೆ ಸುರಿದಿದ್ದೀನಿ. ಈಗ ನೋಡ್ರೆ ಈ ಥರ ಆಡ್ತೀಯಲ್ಲ ನೀನು.
ಏನು ಸುರ್ದಿದ್ಯಾ? ಏನು ಸುರ್ದಿದೀಯಾ ನೀನು? ನನಗೇನು ಮಾಡಿದ್ಯಾ ನೀನು? ನೋಡು ಅರುಣ್, ನಿಜ ಹೇಳ್ತೀನಿ, ನೀನು ನನ್ಗೆ ಕೊಡ್ಬೇಕಾಗಿರೋ ನನ್ನ ಅಮೌಂಟ್ ಎಲ್ಲ ಕೊಟ್ಬಿಡಪ್ಪ. ನನಗೂ ನಿನಗೂ ಯಾಕೋ ಸರಿ ಬರ್ತಾ ಇಲ್ಲ. ನಿಂದಾರಿ ನಿನಗೆ, ನಂದಾರಿ ನನಗೆ.
ಕಾವ್ಯ, ಏನು ಹೇಳ್ತಾ ಇದೀಯ ನೀನು? ನಂದಾರಿ ನನಗೆ, ನಿಂದಾರಿ ನಿನ್ಗ? ಏನು ಕಾವ್ಯ ಈ ಥರ ಮಾತಾಡ್ತಾ ಇದೀಯಾ? ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಈ ಥರ ಮಾತುಗಳು ನಿನ್ನಿಂದ ನಾನು ಕೇಳೋಕ್ಕೆ ಬಯಸೋದಿಲ್ಲ ನಾನು.
ನೀನು ಬಯಸರು ಬಯಸು, ಬಿಟ್ಟರೆ ಬಿಡು. ನನಗೇನು ಹೇಳ್ತಾ ಇದೀಯ ನೀನು? ನೋಡು, ನೀನು ಓವರ್ ಆಕ್ಟಿಂಗ್ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ನನ್ನ ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಡ ಅಂತೀಯ? ನನ್ನ ದೇಹದಲ್ಲಿ ಏನು ನಡೆಯುತ್ತೆ ಏನು ಎಂತದ್ದು ನನಗೆ ಗೊತ್ತು. ಅದ್ರ ಬಗ್ಗೆ ನಿನ್ನ ಕೈಲಿ ಕೇಳಿಸ್ಕೋಬೇಕಾಗಿಲ್ಲ ನಾನು. ನನಗೇನಾದರೂ ಆಗಲಿಲ್ಲ, ಜೀವಕ್ಕಾಗಲಿಲ್ಲ, ನಾನು ರೆಸ್ಟ್ ತಗೊಳಕ್ಕೆ ನನಗೆ ಗೊತ್ತು.
ನಾನು ತಿಂದ್ರೆ ನಿನ್ಗೆ ಹೊಟ್ಟೆ ತುಂಬುತ್ತಾ? ನೀನು ತಿಂದರೆ ನನಗೆ ಹೊಟ್ಟೆ ತುಂಬುತ್ತಾ? ಹಂಗೆ ನನ್ನ ದೇಹದ ಬಗ್ಗೆ ನನಗೆ ಗೊತ್ತು, ನಾನು ಹೆಂಗೆ ಕಾಪಾಡ್ಕೋಬೇಕು ಅಂತ. ನಿನ್ನ ಕೈಲಿ ಹೇಳಿಸ್ಕೋಬೇಕಾಗಿಲ್ಲ ನಾನು, ಆಯಿತಾ?
ಕಾವ್ಯ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನೋಡು, ಕೆಲಸ ಹೋಗಿದೆ ಅಂದ್ಬಿಟ್ಟು ಈ ಥರ ಎಲ್ಲ ಮಾತಾಡ್ತಾರ ನೀನು? ಪ್ಲೀಸ್ ಕಾವ್ಯ, ಈ ಥರ ಎಲ್ಲ ಮಾತಾಡಬೇಡ ನೀನು.
ನೋಡು, ಇವೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಬೇಡ ಅರುಣ್ ನನ್ನ ಹತ್ರ ನೀನು, ಆಯಿತಾ? ನಿಂದಾರಿ ನಿನಗೆ, ನಂದಾರಿ ನನಗೆ. ಸುಮ್ಮನೆ ತಲೆ ತಿನ್ಬೇಡ. ನೀನೇನಾದ್ರೂ ನನ್ನ ಮದುವೆ ಆಗಬೇಕು ಅಂದರೆ ಮೊದಲು ಕೆಲಸ ಹುಡುಕೊಬ್ಬ, ಅದಾದ್ಮೇಲೆ ನೋಡೋಣ. ನಿಜಕ್ಕೂ ನೀನು ಆ ಥರ ಸ್ವಾಭಿಮಾನ ಇದ್ದರೆ ನಿನಗೆ, ನೀನು ಇನ್ನೊಂದ್ಸಲ ನನ್ನ ಮಖ ತೋರಿಸ್ಬೇಡ ನೀನು.
ನೋಡು ಕಾವ್ಯ, ನಿನಗೋಸ್ಕರ ನಾನು ನಾನು ಕಟ್ಕೊಂಡಿರೋ ಹೆಂಡ್ತಿಗೂ ಕೈ ಕೊಟ್ಟಿದ್ದೀನಿ ನಾನು. ಅದಲ್ಲದೆ ನೀನು ಪ್ರೆಗ್ನೆಂಟ್ ಇದೆಯಾ ಅಂತ ನಾನು ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ. ನಾನು ಯಾವತ್ತೂ ಆ ಥರ ತಪ್ಪಾಗಿ ನಡ್ಕೊಂಡು ಇಲ್ಲ ನಿನ್ನ ಜೊತೆ. ನೀನು ಪ್ರೆಗ್ನೆಂಟ್ ಅನ್ನೋದು ಕೇಳಿ ನನಗೆ ತುಂಬ ಮನಸ್ಸಿಗೆ ನೋವಾಯಿತು. ನನ್ನಿಂದ ಒಂದು ಹುಡುಗಿ ಜೀವನ ಈ ಥರ ಆಗ್ತಾ ಇದೆಯಲ್ಲ ಅಂತ ನನಗೆ ನಿಜವಾಗ್ಲೂ ನೆಮ್ಮದಿ ಇಲ್ಲ ನನಗೆ, ಗೊತ್ತಾ?
ನೋಡು, ನಾನೇ ಅದ್ರ ಬಗ್ಗೆ ಟೆನ್ಷನ್ ತಗೊಳ್ತಾ ಇಲ್ಲ, ನೀನೇನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಇದೊಳ್ಳೆ ಸರಿ ಐತಲ್ಲ. ನೋಡು, ನಾನು ಹೆಂಗಿರ್ಬೇಕು, ನಾನು ನನ್ನ ಹೇಗೆ ನೋಡ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ಆಯಿತಾ? ನಿನ್ನ ಕೈಲಿ ಹೇಳಿಸ್ಕೋಬೇಕಾದ ಅವಶ್ಯಕತೆನೂ ಇಲ್ಲ, ಅನಿವಾರ್ಯತೆನೂ ಇಲ್ಲ. ಸುಮ್ಮನೆ ಹೋಗು ನೀನು.
ಸರಿ ಬಿಡು ಕಾವ್ಯ, ಸರಿ ಬಿಡು. ಇನ್ನು ಸತ್ರು ನಿನ್ನ ಮುಖ ತೋರಿಸಲ್ಲ.
ಮೊದಲ ಕೆಲಸ ಮಾಡಪ್ಪ, ನನಗದು ತಲೆನೋವು ಬಂದಿದೆ.
ಛೀ, ಎಲ್ಲ ಇಷ್ಟೇ ನೀವು ಹುಡುಗಿರೇ ಇಷ್ಟು ನೀವು. ಅವಳು ನೋಡಿದ್ರೆ ನಾನು ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ರೆಡಿಯಾಗಿದ್ದಾಳೆ. ನೀನು ನೋಡಿದ್ರೆ ನೀನು ಈ ಥರ ಆಡ್ತಾ ಇದೀಯಾ. ದುಡ್ಡಿದ್ರೆ ಮಾತ್ರ ಬೇಕಲ್ವ ನಾನು, ಇಲ್ಲಾಂದ್ರೆ ಬೇಡ ಅಲ್ವಾ?
ಹಾಂ ಹೌದು, ಏನಿವಾಗ? ಹೋಗು ಇವಾಗ, ಹೋಗು ಇಲ್ಲಿಂದ.
ಕಾವ್ಯ ಪ್ಲೀಸ್, ಕಾವ್ಯ ಪ್ಲೀಸ್, ಅರ್ಥ ಮಾಡ್ಕೋ ಕಾವ್ಯ. ನೀನು ಬಿಟ್ಬಿಟ್ಟು ನನಗೆ ಇರೋಕ್ಕಾಗ್ತಿಲ್ಲ. ನಿನ್ನ ಈ ಪರಿಸ್ಥಿತಿಲಿ ನಾನು ಬಿಟ್ಬಿಟ್ಟು ನಾನು ಹೇಗಿರಲಿ ಕಾವ್ಯ? ಪ್ಲೀಸ್ ಕಾವ್ಯ, ಪ್ಲೀಸ್ ಅರ್ಥ ಮಾಡ್ಕೋ.
ಅರುಣ್, ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ಮೊದಲು ಮನೆಯಿಂದ ಹಚ್ಕೋಗು ನೀನು. ಛೇ, ನನಗೆ ನೆಮ್ಮದಿನೇ ಇಲ್ಲ. ನೋಡು, ನಿಜ ಹೇಳ್ತೀನಿ ಕೇಳು, ನೀನೇನಾದರೂ ಇವಾಗ ಹೋಗ್ಲಿಲ್ಲ ಅಂದರೆ ನಾನು ನಿಜಕ್ಕೂ ನಾನು ನಿನ್ನ ಮಗುನ ಜೀವಂತವಾಗಿ ಉಳಿಸಲ್ಲ.
ಕಾವ್ಯ ಪ್ಲೀಸ್ ಕಾವ್ಯ, ಹಿಂಗೆಲ್ಲ ಅನ್ಬೇಡ ನೀನು. ಆ ಮಗುಗೆ ಏನು ಮಾಡಬೇಡ ನೀನು.
ಏನು ಮಾಡಬಾರ್ದು ಅಂದರೆ ಇಲ್ಲಿಂದ ಹೋಗು ಮೊದಲು ನೀನು.
ಆಯಿತು, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಬಿಡು. ಆ ಮಗುಗೆ ಮಾತ್ರ ಏನು ಮಾಡಬೇಡ, ನನ್ನ ಮಗುಗೆ ಏನು ಮಾಡಬೇಡ ನೀನು.
ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಮೊದಲು ಇಲ್ಲಿಂದ ಹೋಗು ನೀನು. ಅಲ್ಲೇ ತಿಂತಾನೆ. ಥೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.